ವಿಷ ಬೆರೆಸಿದ್ರು ಅಂತ ಹೇಳೋದಿದೆಯಲ್ಲ, ಇದು ಬಹಳ ದೊಡ್ಡ ಸತ್ಯವಾಗಿದ್ದರೆ ಒಂದು ವಿಚಾರ. ಈ ಆರೋಪ ಪ್ರತ್ಯಾರೋಪಗಳಿದೆಯಲ್ಲ, ಆಮೇಲೆ ಅದು ಕೇಜ್ರಿವಾಲ್ ಮಾಡಿರೋಂಥ ಆರೋಪ ಸಣ್ಣ ಆರೋಪ ಏನಲ್ಲ, ಅದು ಬಹಳ ದೊಡ್ಡ ಆರೋಪ. ಅದು ಸಮ್ಟೈಮ್ಸ್ ರಾಜಕೀಯದಲ್ಲಿ ಚುನಾವಣೆ ವೇಳೆ ಯಾವ ಥರ ಅದು ಸ್ಪಾರ್ಕ್ ಆಗಿಬಿಡುತ್ತೆ ಗೊತ್ತಿಲ್ಲ. narendra modi ಅವರು ಹೇಳಿದ್ರು ಕ್ಯಾ ಬೋಲ್ ರೇ ಅಂತಾರೆ ಅವರು, ಕ್ಯಾ ಬೋಲ್, ಯಾವತ್ತು narendra modi ಅವರು ಆ ಥರ ಮಾತಾಡೋದು, ಕ್ಯಾ ಬೋಲ್ ರೇ ಅಂತಾರೆ. ಅಂದರೆ ಒಂದು ಒಳಗೆ ಒಂದು ಇರ್ತದೆ ಡೆಲ್ಲಿ, ಅದು ಏನಾದರೂ ಸ್ಪಾರ್ಕ್ ಆಗಿಬಿಟ್ರೆ ಹಾಂ ಹೆಂಗಂದ್ಬಿಟ್ರು ಅಂದರೆ ಇದು ಮಾಸ್ ಸತ್ತೋಗ್ಬಿಡ್ತಿದ್ರು ಅಂತದ್ದು. ಅದು ಎಲೆಕ್ಷನ್ ಟೈಮಲ್ಲಿ ಹೆಂಗೆ ವರ್ಕ್ ಆಗೋದು ಕಾದು ನೋಡೋಣ. ಆದರೆ ಒಂದಂತೂ ಕ ಪಕ್ಕ ಕಣ್ರಿ, ಯಾವುದೇ ಗೌರ್ಮೆಂಟ್ ಬರಲಿ ರೀ ನಿಮಗೆ ಮೂವತ್ತು ಸಾವಿರ ಪಕ್ಕ. ಏನು ಫ್ರೀ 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 ಫ್ರೀ. ಹಾಂ, ಸಿದ್ದರಾಮಯ್ಯನವ್ರು ಹೇಳ್ದಂಗೆ, ಕಾಕಾ ಪಾಟೀಲ್ ನಿನಗೂ ಫ್ರೀ ಅಂತ ಹೇಳ್ದಂಗೆ ಅಲ್ಲಿ bjp ಬರಲಿ ನಿಮಗೂ ಫ್ರೀ, ಆಮ್ ಆದ್ಮಿ ಬರಲಿ ನಿಮಗೂ ಫ್ರೀ, congress ಬರಲಿ ನಿಮಗೂ ಫ್ರೀ. ಹೆಂಗೆ ಗೊತ್ತಾ, congress ಮಹಿಳೆಯರಿಗೆ ಎರಡು ಸಾವಿರದ ಐನೂರು ರೂಪಾಯಿ ಕೊಡುತ್ತಂತೆ ತಿಂಗಳಿಗೆ. ನೋಡಿ ಎಲ್ಲ ಸೇಮ್, bjp ಎರಡು ಸಾವಿರದ ಐನೂರು, ಆಮ್ ಆದ್ಮಿ ಎರಡು ಸಾವಿರದ ನೂರು. ಅವರು ಜಾಸ್ತಿ ಮಾಡ್ತಾಯಿದ್ರು, ಯಾಕಂದರೆ ಆಮ್ ಆದ್ಮಿ ಫಸ್ಟ್ ತಗೊಂಬಂದರು ಎರಡು ಸಾವಿರದ ನೂರು, ಆಮೇಲೆ ನಾನ್ನೂರು ರೂಪಾಯಿ ಜಾಸ್ತಿ ಇವ್ರದ್ದು. ಆಯಿತಾ, ನಂಬರ್ ಒನ್. ಇನ್ನು ಎರಡನೇ ಗ್ಯಾರಂಟಿ ಯಾವುದು? congress ಹೇಳುತ್ತೆ ಯಮುನಾ ನದಿ ಸ್ವಚ್ಛ ಮಾಡ್ತೀವಿ, bjp ಹೇಳುತ್ತೆ ನಾವು ಯಮುನಾ ನದಿ ಸ್ವಚ್ಛ ಮಾಡ್ತೀವಿ, ಏ ನಾವು ಯಾವ ಸ್ವಚ್ಛ ಮಾಡ್ತೀವಿ, ಮೂರು ಜನನು. ಆಮೇಲೆ congress ಹೇಳುತ್ತೆ ನಾವು ಜಾತಿ ಗಣತಿ ಮಾಡ್ತೀವಿ, bjp ಹೇಳುತ್ತೆ ನಾವು ರೋಹಿಂಗ್ಯಾಗಳನ್ನು ಓಡಿಸ್ತೀವಿ, Aam Aadmi Party ಹೇಳ್ತಾ ಇದೆ ನಾವು ಅರ್ಚಕರಿಗೆ ಸಂಬಳ ಕೊಡ್ತೀವಿ. ನೋಡಿ ಅಲ್ಲಿ ಒಂದು ಒಂದೊಂದು ಏನಾದರೂ ಒಂದು ಕಾಣ್ತಾ ಇದೆ ನಿಮಗೆ. bjp ರೋಹಿಂಗ್ಯಾಗಳನ್ನು ಓಡಿಸ್ತೀವಿ ಅಂತ ಯಾಕೆ ಹೇಳ್ತಾ ಅಂತಂದರೆ ಅದೊಂದು ಪೋಲರೈಸಿಂಗ್ ವೋಟ್ ಒಂದಿದು. ಅರ್ಚಕರಿಗೆ ಸಂಬಳ ಕೊಡ್ತೀನಿ ಅಂತ ಹೇಳುವಾಗ ಆ ಪೋಲರೈಸಿಂಗ್ ಆಗುವಂಥ ಓಟನ್ನು ಈ ಕಡೆ ಪಡ್ಕೊಳ್ಳುವಂಥ ಪ್ರಯತ್ನ. ಆಮೇಲೆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳುವಾಗ ಈ ಹಿಂದುಳಿದ ಸಣ್ಣ ಪುಟ್ಟ ದಲಿತ ಇದೆಲ್ಲ ಒಗ್ಗೂಡುತ್ತೆ ಅಂತ ಈ ಲೆಕ್ಕಾಚಾರ. ಆಮೇಲೆ ಇಲ್ಲೊಂದು ಇಲ್ಲೊಂದು ಮಜಾ ಇದೆ ಕೇಳಿ, congress ಐನೂರು ರೂಪಾಯಿಗೆ ಎಲ್ ಪಿ ಜಿ ಸಿಲಿಂಡರ್ ಕೊಡುತ್ತೆ, ಇವರು ಐನೂರು ರೂಪಾಯಿ ಕೊಡ್ತಿದ್ದಾರೆ B J P. Aam Aadmi Party ಆಟೋವಾಲಗಳ ಹೆಣ್ಮಕ್ಳ ಮದುವೆಗೆ ಹಣ, ಅಲ್ಲಿ ಆಟೋವಾಲಗಳು ತುಂಬ ಜನ ಇದ್ದಾರೆ, ಆಟೋವಾಲಗಳ ಹೆಣ್ಮಕ್ಳಿಗೆ ಮದುವೆಗೆ ಹಣ ಅಂತ ಹೇಳುವಾಗ ನೀವು ಆಟೋವಾಲ, ಆಟೋವಾಲನ ಹೆಂಡತಿ, ಆಟೋವಾಲನ ಮಗಳು, ಆಟೋವಾಲನ ಮಗ, ಅರ್ಥ ಆಯ್ತಾ ನಿಮಗೆ? ಒಂದು ಆಟೋ, ಏಕೋ ಬಾಟೋ ಪೂರ ಆಟೋ ಹಂಗೆ. ಇನ್ನು congress ಇದು ಇದು ಭಾಳ ಇದು ಬೇಕೇ ಬೇಕ್ರಿ. ಇದು ನಾನು ಭಾಳ ಖುಷಿ ಪಡುವಂಥ ಒಂದು ಮ್ಯಾನಿಫ ಏನು ಪ್ರಣಾಳಿಕೆ ಅಂದರೆ ಪ್ರತಿಯೊಬ್ಬರು ಇದನ್ನು ಮಾಡಬೇಕು. congress ಇಪ್ಪತ್ತೈದು ಲಕ್ಷದವರೆಗೆ ಆರೋಗ್ಯ ವಿಮೆ ಪ್ರತಿಯೊಬ್ಬರು ಕೂಡ ಇದೊಂದು ಬೇಕು. bjp ಹತ್ತು ಲಕ್ಷದವರೆಗೆ, ಆಮ್ ಆದ್ಮಿ ಹತ್ತು ಲಕ್ಷ, ಇದು ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಆದರೂ ಪರವಾಗಿಲ್ಲ. ಇದನ್ನು ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರು ಮಾಡಬೇಕು, ರಾಜ್ಯದಲ್ಲೂ ಮಾಡಬೇಕು. ಯಾಕೆ ಗೊತ್ತಾ, ಎಷ್ಟು ಜನ ಬರ್ತಾರೆ ಸರ್, ಹಾರ್ಟು, ಕ್ಯಾನ್ಸರು, ಲಿವರು, ದುಡ್ಡಿದ್ರೆ ಬದುಕ್ತಾರೆ, ಇಲ್ಲಾಂದ್ರೆ ಆಗಲ್ಲ ಅವರಿಂದ, ಸಾಯಲೇಬೇಕು. ನಮ್ಮ ಕಣ್ಣೆದುರು ಗೊತ್ತಾಗುತ್ತೆ ಇನ್ನು ಸಾಯ್ತಾನೆ ಪಾಪ ಅಂತ. ಐವತ್ತು ಲಕ್ಷ ಅವನಿಗೆ, ಅಥವಾ ಇಪ್ಪತ್ತೈದು ಲಕ್ಷ ಮಿನಿಮಮ್, ಅಥವಾ ಐವತ್ತು ಲಕ್ಷ ಮ್ಯಾಕ್ಸಿಮಮ್ ಇದು ಬಿಟ್ಟರೆ ಸರ್ ಇನ್ಶೂರೆನ್ಸ್ ಇದೆ ಐವತ್ತು ಲಕ್ಷ ಅಂತ ಅವನು ಹೆಂಗೆ ಬದುಕ್ತಾನೆ ಅಂತಂದರೆ ಬಡವರಿಗೆ ಅದು ದೊಡ್ಡ ಮಟ್ಟದಲ್ಲಿ. ಯಾವುದಾದ್ರೂ ರಾಜಕಾರಣಿಗಳಲ್ಲಿ ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ಮುಂದಿನ ದಿನಮಾನಗಳಲ್ಲಿ B J P, Congress, J D S ಯಾವುದೆಲ್ಲ ಪಾರ್ಟಿ ಇದೆಯೋ ಐವತ್ತು ಲಕ್ಷ ಇನ್ಶೂರೆನ್ಸ್ ಮಾತ್ರ ಮಾಡಿ. ಕುಮಾರಸ್ವಾಮಿ ಕಳೆದ ಬಾರಿ ಅಂತ ಒಂದು ಪ್ರಯತ್ನವನ್ನು ಮಾಡಿದರು. ಹ್ಞೂ ಆಮೇಲೆ congress ಇಂದಿರಾ ಕ್ಯಾಂಟೀನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಡೆಲ್ಲಿಯಲ್ಲಿ. ಡೆಲ್ಲಿಯಲ್ಲಿ Indira canteen, B J Atal canteen ಮಾಡ್ತೀನಿ. ಆಮ್ ಆದ್ಮಿ ಹೇಳುತ್ತೆ ಮತ್ತೆ ಪಡಿತರ ಚೀಟಿ ವಿತರಣೆ ಮಾಡ್ತೀನಿ. ಡೆಲ್ಲಿಯಲ್ಲಿ ಭಾಳ costly Indira canteen, Atal canteen ಆಗಿಬಿಟ್ರೆ ಭಾಳ ಲಾಭ ಇದೆ ಅದು. ಅದು ಕೂಡ ವರ್ಕೌಟ್ ಆಗ್ಬೋದು, ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಓಕೆ, ವಿಷ ಬೆರೆಸಿದ್ರು ಅಂತ ಹೇಳೋದಿದೆಯಲ್ಲ, ಇದು ಭಾಳ ದೊಡ್ಡ ಸತ್ಯವಾಗಿದ್ದರೆ ಒಂದು ವಿಚಾರ. ಈ ಆರೋಪ ಪ್ರತ್ಯಾರೋಪಗಳಿದೆಯಲ್ಲ, ಆಮೇಲೆ ಅದು ಕೇಜ್ರಿವಾಲ್ ಮಾಡಿರೋಂಥ ಆರೋಪ ಸಣ್ಣ ಆರೋಪ ಏನಲ್ಲ, ಅದು ಬಹಳ ದೊಡ್ಡ ಆರೋಪ. ಅದು ಸಮ್ಟೈಮ್ಸ್ ರಾಜಕೀಯದಲ್ಲಿ ಚುನಾವಣೆ ವೇಳೆ ಯಾವ ಥರ ಅದು ಸ್ಪಾರ್ಕ್ ಆಗಿಬಿಡುತ್ತೆ ಗೊತ್ತಿಲ್ಲ. narendra modi ಅವರು ಹೇಳಿದ್ರು ಕ್ಯಾ ಬೋಲ್ ರೇ ಅಂತಾರೆ ಅವರು. ಕ್ಯಾ ಬೋಲ್, ಯಾವತ್ತು narendra modi ಅವರು ಆ ಥರ ಮಾತಾಡೋದು, ಕ್ಯಾ ಬೋಲ್ ರೇ ಅಂತಾರೆ. ಅಂದರೆ ಒಂದು ಒಳಗೆ ಒಂದು ಇರ್ತದೆ ಡೆಲ್ಲಿ, ಅದು ಏನಾದರೂ ಸ್ಪಾರ್ಕ್ ಆಗಿಬಿಟ್ರೆ ಹಾಂ ಹೆಂಗಂದ್ಬಿಟ್ರು ಅಂದರೆ ಇದು ಮಾಸ್ ಸತ್ತೋಗ್ಬಿಡ್ತಿದ್ರು ಅಂತದ್ದು. ಅದು ಎಲೆಕ್ಷನ್ ಟೈಮಲ್ಲಿ ಹೆಂಗೆ ವರ್ಕ್ ಆಗೋದು ಕಾದು ನೋಡೋಣ. ಆದರೆ ಒಂದಂತೂ ಕ ಪಕ್ಕ ಕಣ್ರಿ, ಯಾವುದೇ ಗೌರ್ಮೆಂಟ್ ಬರಲಿ ರೀ ನಿಮಗೆ ಮೂವತ್ತು ಸಾವಿರ ಪಕ್ಕ. ಏನು ಫ್ರೀ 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 ಫ್ರೀ. ಹಾಂ, ಸಿದ್ದರಾಮಯ್ಯನವ್ರು ಹೇಳ್ದಂಗೆ, ಕಾಕಾ ಪಾಟೀಲ್ ನಿನಗೂ ಫ್ರೀ ಅಂತ ಹೇಳ್ದಂಗೆ ಅಲ್ಲಿ bjp ಬರಲಿ ನಿಮಗೂ ಫ್ರೀ, ಆಮ್ ಆದ್ಮಿ ಬರಲಿ ನಿಮಗೂ ಫ್ರೀ, congress ಬರಲಿ ನಿಮಗೂ ಫ್ರೀ. ಹೆಂಗೆ ಗೊತ್ತಾ, congress ಮಹಿಳೆಯರಿಗೆ ಎರಡು ಸಾವಿರದ ಐನೂರು ರೂಪಾಯಿ ಕೊಡುತ್ತಂತೆ ತಿಂಗಳಿಗೆ. ನೋಡಿ ಎಲ್ಲ ಸೇಮ್. bjp ಎರಡು ಸಾವಿರದ ಐನೂರು, ಆಮ್ ಆದ್ಮಿ ಎರಡು ಸಾವಿರದ ನೂರು. ಅವರು ಜಾಸ್ತಿ ಮಾಡ್ತಾಯಿದ್ರು, ಯಾಕಂದರೆ ಆಮ್ ಆದ್ಮಿ ಫಸ್ಟ್ ತಗೊಂಬಂದರು ಎರಡು ಸಾವಿರದ ನೂರು, ಆಮೇಲೆ ನಾನ್ನೂರು ರೂಪಾಯಿ ಜಾಸ್ತಿ ಇವ್ರದ್ದು. ಆಯಿತಾ, ನಂಬರ್ ಒನ್. ಇನ್ನು ಎರಡನೇ ಗ್ಯಾರಂಟಿ ಯಾವುದು? congress ಹೇಳುತ್ತೆ ಯಮುನಾ ನದಿ ಸ್ವಚ್ಛ ಮಾಡ್ತೀವಿ, bjp ಹೇಳುತ್ತೆ ನಾವು ಯಮುನಾ ನದಿ ಸ್ವಚ್ಛ ಮಾಡ್ತೀವಿ, ಏ ನಾವು ಯಾವ ಸ್ವಚ್ಛ ಮಾಡ್ತೀವಿ, ಮೂರು ಜನನು. ಆಮೇಲೆ congress ಹೇಳುತ್ತೆ ನಾವು ಜಾತಿ ಗಣತಿ ಮಾಡ್ತೀವಿ, bjp ಹೇಳುತ್ತೆ ನಾವು ರೋಹಿಂಗ್ಯಾಗಳನ್ನು ಓಡಿಸ್ತೀವಿ.
Aam Aadmi Party ಹೇಳ್ತಾ ಇದೆ ನಾವು ಅರ್ಚಕರಿಗೆ ಸಂಬಳ ಕೊಡ್ತೀವಿ. ನೋಡಿ ಅಲ್ಲಿ ಒಂದು ಒಂದೊಂದು ಏನಾದರೂ ಒಂದು ಕಾಣ್ತಾ ಇದೆ ನಿಮಗೆ. bjp ರೋಹಿಂಗ್ಯಾಗಳನ್ನು ಓಡಿಸ್ತೀವಿ ಅಂತ ಯಾಕೆ ಹೇಳ್ತಾ ಅಂತಂದರೆ ಅದೊಂದು ಪೋಲರೈಸಿಂಗ್ ವೋಟ್ ಒಂದಿದು. ಅರ್ಚಕರಿಗೆ ಸಂಬಳ ಕೊಡ್ತೀನಿ ಅಂತ ಹೇಳುವಾಗ ಆ ಪೋಲರೈಸಿಂಗ್ ಆಗುವಂಥ ಓಟನ್ನು ಈ ಕಡೆ ಪಡ್ಕೊಳ್ಳುವಂಥ ಪ್ರಯತ್ನ. ಆಮೇಲೆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳುವಾಗ ಈ ಹಿಂದುಳಿದ ಸಣ್ಣ ಪುಟ್ಟ ದಲಿತ ಇದೆಲ್ಲ ಒಗ್ಗೂಡುತ್ತೆ ಅಂತ ಈ ಲೆಕ್ಕಾಚಾರ. ಆಮೇಲೆ ಇಲ್ಲೊಂದು ಇಲ್ಲೊಂದು ಮಜಾ ಇದೆ ಕೇಳಿ. congress ಐನೂರು ರೂಪಾಯಿಗೆ ಎಲ್ ಪಿ ಜಿ ಸಿಲಿಂಡರ್ ಕೊಡುತ್ತೆ, ಇವರು ಐನೂರು ರೂಪಾಯಿ ಕೊಡ್ತಿದ್ದಾರೆ B J P. Aam Aadmi Party auto ವಾಲಗಳ ಹೆಣ್ಮಕ್ಳ ಮದುವೆಗೆ ಹಣ. ಅಲ್ಲಿ ಆಟೋ ವಾಲಗಳು ತುಂಬ ಜನ ಇದ್ದಾರೆ. ಆಟೋ ವಾಲಗಳ ಹೆಣ್ಮಕ್ಳಿಗೆ ಮದುವೆಗೆ ಹಣ ಅಂತ ಹೇಳುವಾಗ ನೀವು ಆಟೋವಾಲ, ಆಟೋವಾಲನ ಹೆಂಡತಿ, ಆಟೋವಾಲನ ಮಗಳು, ಆಟೋವಾಲನ ಮಗ, ಅರ್ಥ ಆಯ್ತಾ ನಿಮಗೆ? ಒಂದು ಆಟೋ, ಏಕೋ ಬಾಟೋ ಪೂರ ಆಟೋ ಹಂಗೆ. ಇನ್ನು congress ಇದು ಇದು ಭಾಳ ಇದು ಬೇಕೇ ಬೇಕ್ರಿ. ಇದು ನಾನು ಭಾಳ ಖುಷಿ ಪಡುವಂಥ ಒಂದು ಮ್ಯಾನಿಫ ಏನು ಪ್ರಣಾಳಿಕೆ ಅಂದರೆ ಪ್ರತಿಯೊಬ್ಬರು ಇದನ್ನು ಮಾಡಬೇಕು. congress ಇಪ್ಪತ್ತೈದು ಲಕ್ಷದವರೆಗೆ ಆರೋಗ್ಯ ವಿಮೆ ಪ್ರತಿಯೊಬ್ಬರು ಕೂಡ ಇದೊಂದು ಬೇಕು. bjp ಹತ್ತು ಲಕ್ಷದವರೆಗೆ, ಆಮ್ ಆದ್ಮಿ ಹತ್ತು ಲಕ್ಷ, ಇದು ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಆದರೂ ಪರವಾಗಿಲ್ಲ. ಇದನ್ನು ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರು ಮಾಡಬೇಕು, ರಾಜ್ಯದಲ್ಲೂ ಮಾಡಬೇಕು. ಯಾಕೆ ಗೊತ್ತಾ, ಎಷ್ಟು ಜನ ಬರ್ತಾರೆ ಸರ್, ಹಾರ್ಟು, ಕ್ಯಾನ್ಸರು, ಲಿವರು, ದುಡ್ಡಿದ್ರೆ ಬದುಕ್ತಾರೆ, ಇಲ್ಲಾಂದ್ರೆ ಆಗಲ್ಲ ಅವರಿಂದ, ಸಾಯಲೇಬೇಕು. ನಮ್ಮ ಕಣ್ಣೆದುರು ಗೊತ್ತಾಗುತ್ತೆ ಇನ್ನು ಸಾಯ್ತಾನೆ ಪಾಪ ಅಂತ. ಐವತ್ತು ಲಕ್ಷ ಅವನಿಗೆ, ಅಥವಾ ಇಪ್ಪತ್ತೈದು ಲಕ್ಷ ಮಿನಿಮಮ್, ಅಥವಾ ಐವತ್ತು ಲಕ್ಷ ಮ್ಯಾಕ್ಸಿಮಮ್ ಇದು ಬಿಟ್ಟರೆ ಸರ್ ಇನ್ಶೂರೆನ್ಸ್ ಇದೆ ಐವತ್ತು ಲಕ್ಷ ಅಂತ ಅವನು ಹೆಂಗೆ ಬದುಕ್ತಾನೆ ಅಂತಂದರೆ ಬಡವರಿಗೆ ಅದು ದೊಡ್ಡ ಮಟ್ಟದಲ್ಲಿ. ಯಾವುದಾದ್ರೂ ರಾಜಕಾರಣಿಗಳಲ್ಲಿ ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ಮುಂದಿನ ದಿನಮಾನಗಳಲ್ಲಿ B J P, Congress, J D S ಯಾವುದೆಲ್ಲ ಪಾರ್ಟಿ ಇದೆಯೋ ಐವತ್ತು ಲಕ್ಷ ಇನ್ಶೂರೆನ್ಸ್ ಮಾತ್ರ ಮಾಡಿ. ಕುಮಾರಸ್ವಾಮಿ ಕಳೆದ ಬಾರಿ ಅಂತ ಒಂದು ಪ್ರಯತ್ನವನ್ನು ಮಾಡಿದರು. ಹ್ಞೂ ಆಮೇಲೆ congress ಇಂದಿರಾ ಕ್ಯಾಂಟೀನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಡೆಲ್ಲಿಯಲ್ಲಿ. ಡೆಲ್ಲಿಯಲ್ಲಿ Indira canteen, B J Atal canteen ಮಾಡ್ತೀನಿ. ಆಮ್ ಆದ್ಮಿ ಹೇಳುತ್ತೆ ಮತ್ತೆ ಪಡಿತರ ಚೀಟಿ ವಿತರಣೆ ಮಾಡ್ತೀನಿ. ಡೆಲ್ಲಿಯಲ್ಲಿ ಭಾಳ costly Indira canteen, Atal canteen ಆಗಿಬಿಟ್ರೆ ಭಾಳ ಲಾಭ ಇದೆ ಅದು. ಅದು ಕೂಡ ವರ್ಕೌಟ್ ಆಗ್ಬೋದು, ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಓಕೆ.